Hi guys, welcome back to my YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಎರಡು ಮಾರ್ನಿಂಗ್ ಜ್ಯೂಸನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ABC juice, ಇನ್ನೊಂದು ಬನಾನಾ ಜ್ಯೂಸು. ಎರಡೂ ಸಹ ಗ್ಲೋಯಿಂಗ್ ಸ್ಕಿನ್ ಮತ್ತು ಬಾಡಿ ವೆಯ್ಟ್ ಗೇನ್ಗೆ ಇಂಪ್ರೂವ್ ಮಾಡುತ್ತೆ. ABC juice ಕುಡಿಯೋದ್ರಿಂದ ವೆಯ್ಟ್ ಗೇನ್ ಏನಾಗೋದಿಲ್ಲ, ಬಟ್ ಹೆಲ್ದಿ ಲೈಫ್ ಇರುತ್ತೆ. ಹೋಗ್ಬಿಟ್ಟು ಒಂದು ಸತಿ ಚೆಕ್ ಮಾಡಿ, ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಈಗ ರಾ ಜ್ಯೂಸ್ದು ಏನು ಬೆನಿಫಿಟ್ ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇ ಬೆನಿಫಿಟ್ ಏನಪ್ಪ ಅಂತ ಅಂದರೆ, ನಮ್ಮ ದೇಹದ ಆಚೆ ಕಾಲುಗಳಲ್ಲಿ, ಕೈಗಳಲ್ಲಿ ಗಾಯಗಳಾಗಿರುತ್ತೆ, ಬಿದ್ದಿರ್ತೀವಿ, ಎಲ್ಲ ಆಕ್ಸಿಡೆಂಟ್ ಆಗಿರುತ್ತೆ. ಅಂಥವ್ರಿಗೆ ಈ ಜ್ಯೂಸ್ ಕುಡಿಸೋದ್ರಿಂದ, ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿಸೋದ್ರಿಂದ ಗಾಯಗಳೆಲ್ಲ ಬೇಗ ವಾಸಿಯಾಗುತ್ತೆ. ಎರಡನೇ ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಕ್ಯಾನ್ಸರ್ನ ಪ್ರಿವೆಂಟ್ ಮಾಡುತ್ತೆ ಇದು. ನಮ್ಮ ದೇಹಕ್ಕೆ ಯಾವುದೇ ರೀತಿ ಕ್ಯಾನ್ಸರ್ ಅಟ್ಯಾಕ್ ಆಗದೇ ಇರೋ ರೀತಿ ಪ್ರಿವೆಂಟ್ ಮಾಡುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ ಖಾಲಿ ಹೊಟ್ಟೆಗೆ. ಹಾಗೆ ಏನೇ ಇನ್ಫೆಕ್ಷನ್ ಇರಲಿ, ಆಲ್ಮೋಸ್ಟ್ ಇನ್ಫೆಕ್ಷನಿಂದನೇ ಅಲ್ವಾ ಕ್ಯಾನ್ಸರ್ ಎಲ್ಲ ಬರೋದು. ಆ ಬಾಡಿಲಿ ಯಾವುದೇ ಇನ್ಫೆಕ್ಷನ್ ಇದ್ದರೂ ಇನ್ಫೆಕ್ಷನ್ ಎಲ್ಲ ತಡೆಗಟ್ಟುತ್ತೆ ಈ ಜ್ಯೂಸು. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನಮ್ಮ ಬಾಡೀಲಿ ಮೂಳೆಗಳಲ್ಲಿ ಶಕ್ತಿನ ಇಂಪ್ರೂವ್ ಮಾಡುತ್ತೆ. ಅಂದರೆ ಈ ಮೂಳೆ ನೋವುಗಳಿರುತ್ತೆ, ಕೀಲು ನೋವಿರುತ್ತೆ, ಆಲ್ಮೋಸ್ಟು ಜಾಯಿಂಟ್ ಪೇನ್ ಎಲ್ರಿಗೂ ಬರ್ತಾ ಇರುತ್ತೆ. ಆ ಜಾಯಿಂಟ್ ಪೇನ್ನೆಲ್ಲ ಇದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಅದನ್ನು ರೆಡ್ಯೂಸ್ ಮಾಡುತ್ತೆ, ಮೂಳೆಗಳಲ್ಲಿ ಶಕ್ತಿನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಶುಗರ್ ಪೇಷಂಟ್ಸಲ್ಲಿ ಶುಗರ್ ಲೆವೆಲ್ನ ಮೇಂಟೈನ್ ಮಾಡುತ್ತೆ. ಆಲ್ಮೋಸ್ಟು ಹೈ ಶುಗರ್ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಡಯಾಬಿಟಿಸ್ ಪೇಷಂಟ್ಗೆ ಈ ಜ್ಯೂಸ್ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಮೇನ್ ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಈ ಡ್ರಿಂಕ್ ಮಾಡ್ತಿರ್ತಾರಲ್ಲ ಅವ್ರಿಗೆಲ್ಲ ಲಿವರ್ ಪ್ರಾಬ್ಲಮ್ ಬರುತ್ತೆ ಅನ್ನೋ ಒಂದು ಭಯ ಇರುತ್ತೆ. ಅವರು ಈ ಜ್ಯೂಸ್ ಕುಡಿಯೋದ್ರಿಂದ ಮಾರ್ನಿಂಗ್ ಎದ್ದ ತಕ್ಷಣ ಲಿವರಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ, ಲಿವರ್ನ ಕ್ಲೀನಾಗಿ ಇಟ್ಟಿರುತ್ತೆ ಇದು. ಆಮೇಲೆ ಈ ಹೆಣ್ಮಕ್ಳಲ್ಲಿ ಮೆನ್ಸಸ್ ಪ್ರಾಬ್ಲಮ್ ಇರುತ್ತೆ, ರೆಗ್ಯುಲರಾಗಿ ಮೆನ್ಸಸ್ ಆಗ್ತಾ ಇರೋಲ್ಲ. ಅವರು ಈ ಜ್ಯೂಸ್ ಕುಡಿಯೋದ್ರಿಂದ ರೆಗ್ಯುಲರಾಗಿ ಮೆನ್ಸಸ್ ಆಗುತ್ತೆ, ಮಂತ್ಲಿ ಮಂತ್ಲಿ ಪೀರಿಯಡ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ಈ ಫೀಡಿಂಗ್ ಮಾಡ್ತಿರ್ತಾರಲ್ಲ ಮದರ್ಸ್, ಅವರು ಈ ಜ್ಯೂಸ್ ಕುಡಿಯೋದ್ರಿಂದ ಲ್ಯಾಕ್ಟೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಅಂದರೆ ಹಾಲು ಚೆನ್ನಾಗಿ ಬರುತ್ತೆ ಮಕ್ಳಿಗೆ ಕುಡ್ಸೋದಕ್ಕೆ. ಹಾಗೆ ಈ ಡೈಜೆಷನ್ ಪ್ರಾಬ್ಲಮ್ ಇರೋರು, ಹೊಟ್ಟೆ ಉಬ್ಬರ ಇರೋರು, ಅಬ್ಡಮಿನಲ್ ಗ್ಯಾಸ್ ಇರೋರು, ಅವರು ಈ ಜ್ಯೂಸ್ ಕುಡಿಯೋದ್ರಿಂದ ಅಬ್ಡಮಿನಲ್ ಗ್ಯಾಸ್ ಎಲ್ಲ ರಿಲೀಸ್ ಆಗಿಬಿಟ್ಟು ಡೈಜೆಷನ್ನು ಚೆನ್ನಾಗಾಗುತ್ತೆ. ಹಾಗೆ ನಮಗೆ ಹಸಿವು ಚೆನ್ನಾಗಾಗುತ್ತೆ, ಇನ್ಸ್ಟಂಟ್ ಎನರ್ಜಿ ಸಿಗುತ್ತೆ. ಇದರಿಂದ ಎನರ್ಜಿ ಲೆವೆಲ್ಲು ಇಡೀ ದಿನ ತುಂಬ ಚೆನ್ನಾಗಿರುತ್ತೆ, ಬಾಡಿಲಿ ಆಕ್ಸಿಜನ್ ಲೆವೆಲ್ಲು ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಕುಡಿಯೋದ್ರಿಂದ. ಮತ್ತು ಚಿಕ್ಕ ಮಕ್ಕಳಿಗೆ ಈ ಜ್ಯೂಸ್ ಕುಡಿಸೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಹಾಲೊಟ್ಟಿಗೆ ನಾವು ತಾಯಂದಿರು ಜ್ಯೂಸ್ ಮಾಡಿಸಿ ಮಕ್ಳಿಗೆ ಕುಡಿಸೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಅವ್ರಿಗೆ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗುತ್ತೆ. ಅವರು ಅಷ್ಟೇ ಹೈ ಎನರ್ಜಿಲಿ ಇರ್ತಾರೆ ಇಡೀ ದಿನ. ಮಕ್ಕಳು ಸಹ ಸುಸ್ತು ಅನ್ನೋದಿಲ್ಲ ಈ ಜ್ಯೂಸ್ ಕುಡಿಯೋದ್ರಿಂದ. ಹಾಗೆ ಇನ್ನೇನಪ್ಪ ಅಂತ ಅಂದರೆ, ಹೇರ್ ಗ್ರೋತ್, ಹೇರ್ ಲಾಸ್ ಆಗ್ತಿರುತ್ತೆ ಎಷ್ಟೋ ಜನಕ್ಕೆ. ಈ ಜ್ಯೂಸ್ ಕುಡಿಯೋದ್ರಿಂದ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಹಾಗೆ ಸ್ಕಿನ್ನು ಸಹ ಗ್ಲೋಯಿಂಗಾಗೇ ಇರುತ್ತೆ. ಹೆಣ್ಮಕ್ಳಿಗೂ ತುಂಬ ಉಪಯೋಗ ಆಗುತ್ತೆ ಇದು. ಮೆನ್ಸಸ್ ಆಗಿರ್ಬೋದು ಅಥವಾ ಗ್ಲೋಯಿಂಗ್ ಸ್ಕಿನ್ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ಇದೆಲ್ಲ ಹೆಣ್ಮಕ್ಳಿಗೂ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಮೊದಲೇ ಹೇಳ್ದಾಗೆ ಇದರಲ್ಲಿ ಹೈ ಕ್ಯಾಲ್ಶಿಯಮ್ ಇರೋದ್ರಿಂದ ನಮಗೆ ಕ್ಯಾಲ್ಶಿಯಮ್ ಇಂಪ್ರೂವ್ ಮಾಡಿ ದೇಹದಲ್ಲಿ ಯಾವುದೇ ರೀತಿ ಬಾಡಿ ಪೇನ್ ಆಗಲಿ, ಮೂಳೆ ಪೇನ್ ಆಗಲಿ, ಜಾಯಿಂಟ್ ಪೇನ್ ಆಗಲಿ ಯಾವುದು ಬರದೇ ಇರೋ ರೀತಿ ತಡೆಯುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ರಾ ಕ್ಯಾರೆಟ್ ಜ್ಯೂಸಿಂದ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ.